ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಅಪಾರ ಪ್ರಮಾಣದ ಹಣ ಖರ್ಚಾಗ್ತಾ ಇದೆ. ಕಾಸ್ಟ್ಲಿ ಮೆಡಿಸಿನ್ಸ್ ಬರ್ಕೊಡ್ತಾ ಇದ್ದಾರೆ. ಹೊರಟೋಗಿದ್ದ ಧ್ವನಿ, ವಾಯ್ಸು ಮತ್ತೆ ವಾಪಸ್ ಕೊಟ್ಟಿದ್ದಾರೆ. ಬರವಣಿಗೆ ಮಾಡ್ತಿದ್ದಂಥ ಕೈ ಶಕ್ತಿ ಮತ್ತೆ ವಾಪಸ್ ಬಂದಿದೆ. ಆದರೆ ಕಾಲಲ್ಲಿ ಮಾತ್ರ ಶಕ್ತಿ ಇಲ್ದಂಗೆ ಆಗೋಗಿದೆ. ಇಪ್ಪತ್ತು ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಇದ್ದ ಸಂದರ್ಭದಲ್ಲೇ ಪರಿಸರದ ಬಗ್ಗೆ ಅಪಾರ ಕಾಳಜಿ ನನಗೆ ಬಂತು. ಹತ್ತತ್ರ ಇಪ್ಪತ್ತೈದು ಸಾವಿರ ವೇದಿಕೆಗಳನ್ನು ಹತ್ ಹತ್ತಿ ಇಳಿದಿದ್ದೇನೆ. ಯಾಕನ್ನ ಬದುಕಿದ್ನೋ ಅನ್ನೋಷ್ಟು ಬೇಸರ ಬಂದುಬಿಟ್ಟಿದೆ ನನ್ನ ಜೀವನದಲ್ಲಿ. ಇವತ್ತಿಗೂ ಒಂದು ಸೈಟ್ ಆಗಲಿ, ಒಂದು ಮನೆ ಆಗಲಿ, ನಾನೇನೂ ಮಾಡ್ಕೊಂಡವನಲ್ಲ. ಇಡೀ ನನ್ನ ಜೀವಮಾನವನ್ನು ಜನಗಳಲ್ಲಿ ಪರಿಸರದ ಜಾಗೃತಿ, ನೀರಿನ ಮಿತ ಬಳಕೆ, ಮಗಳನ್ನು ಉಳಿಸ್ಕೊಳ್ಳೋ ಪ್ರಯತ್ನಕ್ಕಾಗಿ ಮತ್ತೆ ಸಾಲ ಮಾಡಬೇಕಾದ ಪರಿಸ್ಥಿತಿ ಬಂದು ಸಾಲದ ಸಂಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ನಮ್ಮ ಕರ್ನಾಟಕದ ಎಲ್ಲ ಯೂಟ್ಯೂಬ್ ಚಾನಲ್ಗಳ ಭಾಳಷ್ಟು ಪ್ರಮುಖ ಚಾನಲ್ಗಳನ್ನು ನೋಡುವುದರ ಮುಖಾಂತರ ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಏನೆಲ್ಲ ನಡೀತಾ ಇದೆ ಅಂತಕ್ಕಂಥದ್ರ ಬಗ್ಗೆ ವಿಶೇಷವಾಗಿ ಗಮನ ಹರಿಸ್ತಕ್ಕಂಥ ಒಂದು ವರ್ಗವೇ ನಮ್ಮ ಕಣ್ಣ ಮುಂದೆ ಇದೆ. ಪರಿಸರದಲ್ಲಿ ಆಗ್ತಿರ್ತಕ್ಕಂಥ ತಲ್ಲಣಗಳು, ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ ತಿಳ್ಕೊಳ್ತಕ್ಕಂಥ ತವಕ, ಕುತೂಹಲ ಎಲ್ಲ ಜನಗಳಲ್ಲೂ ಭಾಳಷ್ಟು ಜನಕ್ಕಿದೆ. ಅದು ಆ ದಿಕ್ಕಲ್ಲಿ ಸುಮಾರು ಈಗ ನನಗೆ ಎಪ್ಪತ್ತ್ಮೂರನೇ ವರ್ಷ.
ನಾನು ಇಪ್ಪತ್ತು ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಇದ್ದ ಸಂದರ್ಭದಲ್ಲೇ ಪರಿಸರದ ಬಗ್ಗೆ ಅಪಾರ ಕಾಳಜಿ ನನಗೆ ಬಂತು. ಪರಿಸರದ ಬಗ್ಗೆ ತಿಳ್ಕೊಳ್ತಕ್ಕಂಥ ಕುತೂಹಲ ಜಾಸ್ತಿ ಆಯಿತು. ಇದರ ಮಧ್ಯೆ ಕಾಲಜ್ಞಾನದ ಸಂಪರ್ಕ ನನಗೆ ಗೊತ್ತಾದ ಮೇಲೆ ಮತ್ತಷ್ಟು ಕುತೂಹಲ ಜಾಸ್ತಿ ಆಯಿತು. ಕಾಲಜ್ಞಾನದಲ್ಲಿ ಕಾಲಜ್ಞಾನಿಗಳು ಹೇಳಿದ ಹಾಗೆ ವೈಜ್ಞಾನಿಕವಾಗಿ ಘಟಿಸುತ್ತಾ ಅಂತಕ್ಕಂಥ ಅನುಮಾನ ನನ್ನಲ್ಲಿ ಮೂಡಿದ್ದೇ ಇವತ್ತು ಮನೆಯಲ್ಲಿ ಈ ಥರದ ಹನ್ನೊಂದು ಬೈ ಹದಿನೈದು ಸೈಜಿನ ಕ್ಲಿಪ್ಪಿಂಗ್ಸ್ಗಳು ಈ ಥರದ್ದು ಏನಿದೆ ಇಂಥದನ್ನು ಜೋಡಿಸೋದಕ್ಕೆ ನನಗೆ ಪ್ರೇರಣೆಯಾಗಿದ್ದು. ಇವತ್ತು ಈ ಥರದ ಕ್ಲಿಪ್ಪಿಂಗ್ಸು ಸರಿಸುಮಾರು ಒಂದೂವರೆ ಟನ್ಗೆ ಸಾವಿರದ ಐದುನೂರು ಕೆ ಜಿಗಳ ಕ್ಲಿಪ್ಪಿಂಗ್ಸನ್ನು ಮನೆಯಲ್ಲಿ ಕಪಾಟುಗಳಲ್ಲಿ ಬೀರುಗಳಲ್ಲಿ ನಾನು ಶೇಖರಣೆ ಮಾಡಿಡೋದಕ್ಕೆ ದಾರಿಯಾಯಿತು. ಇಡೀ ನನ್ನ ಜೀವಮಾನವನ್ನು ಜನಗಳಲ್ಲಿ ಪರಿಸರದ ಜಾಗೃತಿ, ನೀರಿನ ಮಿತ ಬಳಕೆ, ವಿದ್ಯುತ್ತಿನ ಮಿತ ಬಳಕೆ, ಆಹಾರ ಸರಿಯಾದ ಆಹಾರವನ್ನು ಸೇವಿಸ್ತಕ್ಕಂಥ ಕ್ರಮಗಳು, ಭಾಳಷ್ಟು ವಿಚಾರಗಳ ಬಗ್ಗೆ ಜನಗಳ ಗಮನ ಸೆಳೀತಕ್ಕಂಥ, ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ಪಟಾಕಿ ಹೊಡೆಯೋದನ್ನು ಬಿಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಿರಂತರವಾಗಿ ಕರ್ನಾಟಕ ರಾಜ್ಯಾದ್ಯಂತ ಶಾಲಾ ಕಾಲೇಜುಗಳ ಕಾರ್ಯಕ್ರಮಗಳಲ್ಲಿ, ಸಂಘ ಸಂಸ್ಥೆಗಳ ಕಾರ್ಯಕ್ರಮಗಳಲ್ಲಿ, ಹಳ್ಳಿಗಳಲ್ಲಿ ರೈತರನ್ನು, ನಾಗರಿಕರನ್ನು, ಸಾರ್ವಜನಿಕರನ್ನು ಕುರಿತು ಮಾತಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಇದುವರೆಗೆ ಹತ್ತತ್ರ ಇಪ್ಪತ್ತೈದು ಸಾವಿರ ವೇದಿಕೆಗಳನ್ನು ಹತ್ ಹತ್ತಿ ಇಳಿದಿದ್ದೇನೆ. ಇಂತಹ ಒಂದು ಸಮಯದಲ್ಲಿ ಈಗ ಎಪ್ಪತ್ತ್ಮೂರನೇ ವಯಸ್ಸಿಗೆ ನಾನೇನು ಕಾಲಿಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೊಂದು ನವೆಂಬರ್ ಹದಿನೈದನೇ ತಾರೀಕು ನನಗೆ ಶುಗರು ಬಿ ಪಿಯ ಒಂದು ವೇರಿಯೇಷನ್ನಿನ ಕಾರಣದಿಂದಾಗಿ ತೀವ್ರವಾದ ಒಂದು ಕಾಯಿಲೆ ಕಾಯಿಲೆಗೆ ನಾನು ಗುರಿಯಾಗಬೇಕಾಗಿ ಬಂತು. ಅದು ಮಿದುಳಿಗೆ ಪಾರ್ಶ್ವವಾಯು, ಅಂದರೆ ಬ್ರೈನ್ ಸ್ಟ್ರೋಕ್ ಅಂತ ಏನು ಹೇಳ್ತಾರೆ, ಆ ಪಾರ್ಶ್ವವಾಯು ಮಿದುಳಿಗೆ ಹೊಡೆದದ್ದರಿಂದ ಮಿದುಳಲ್ಲಿ ರಕ್ತ ಹೆಪ್ಪುಗಟ್ಟಿ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ನಾನು I C ಯುನಲ್ಲಿ ಅಡ್ಮಿಟ್ ಆಗಿದ್ದು, ಆ ಒಂದು ಆಸ್ಪತ್ರೆಯ ನುರಿತ ಡಾಕ್ಟರ್ಗಳ ಒಂದು ಪ್ರಾಮಾಣಿಕ ಪ್ರಯತ್ನದ ಕಾರಣದಿಂದಾಗಿ ನಾನು ಬದುಕಿ ಉಳಿದು ಬಂದಿದ್ದು ನಿಜಕ್ಕೂ ಒಂಥರ ಪವಾಡ ಅಂತಲೇ ಹೇಳಬೇಕಾಗತ್ತೆ. ಅಷ್ಟು ಕೇರ್ಫುಲ್ಲಾಗಿ ನನ್ನನ್ನು ನೋಡಿ ಜೀವ ಏನೋ ಕೊಟ್ಟರು, ನಾನು ಜೀವ ಜೀವನ ಜೀವದಿಂದ ವಾಪಸ್ ಬಂದೆ. ನಾನು ಇದುವರೆಗೂ ಇಷ್ಟು ನನ್ನ ಒಂದು ಜೀವನವನ್ನು ಇದಕ್ಕಾಗೇನೆ ಅಂಕಿತ ಮಾಡಿಕೊಂಡು ದುಡಿದು ಬಂದು ದುಡಿತಾ ಬಂದ ಪರಿಣಾಮ ಇವತ್ತಿಗೂ ಒಂದು ಸೈಟ್ ಆಗಲಿ ಒಂದು ಮನೆ ಆಗಲಿ ನಾನೇನೂ ಮಾಡ್ಕೊಂಡವನಲ್ಲ. ಇದು ಎಲ್ರಿಗೂ ಗೊತ್ತಿರತಕ್ಕಂಥ ಸಂಗತಿ. ಇವತ್ತು ಮನೆಯಲ್ಲಿ ಒಂದೂವರೆ ಟನ್ನಷ್ಟು ಅಪಾರವಾದ ಸಂಗ್ರಹವನ್ನು ಇಟ್ಟು ಜನಸಾಮಾನ್ಯರಿಗೆ ತಿಳುವಳಿಕೆ ಮೂಡಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬರ್ತಿದ್ದಂಥ ಸಂದರ್ಭದಲ್ಲಿ ಈ ಥರ ಕಾಯಿಲೆಗೆ ತುತ್ತಾಗಿ ನಾಲ್ಕಾರು ತಿಂಗಳು ಯಾವ ಕೆಲಸವನ್ನು ಮಾಡೋಕ್ಕಾಗದೆ ನಾನು ಮನೆಯಲ್ಲೇ ಉಳಿಬೇಕಾದಂಥ ಪರಿಸ್ಥಿತಿ ಬಂದಾಗ ಆಸ್ಪತ್ರೆಗೆ ಅಪಾರ ಪ್ರಮಾಣದ ಹಣವನ್ನು ನಾನು ಖರ್ಚು ಮಾಡಿಕೊಳ್ಬೇಕಾಯಿತು. ನಾಲ್ಕೈದು ತಿಂಗಳು ದುಡಿಮೆ ಇಲ್ಲದೆ ಇಡೀ ಸಂಸಾರದಲ್ಲಿ ಇದು ಮಾಡ್ತಕ್ಕಂಥ ವ್ಯವಸ್ಥೆ ಎಲ್ಲ ನಾನು ನೋಡ್ಕೊಳ್ತಕ್ಕಂಥ ಕೆಲಸವನ್ನು ನನ್ನ ಇಬ್ಬರು ಗಂಡು ಮಕ್ಕಳು ನಿರ್ವಹಿಸಬೇಕಾದಂಥ ಪರಿಸ್ಥಿತಿ ಬಂದದ್ದರಿಂದ ಅವರು ಮಾಡ್ತಿದ್ದ ಉದ್ಯೋಗವೂ ಕೂಡ ನಿಂತೋಯ್ತು. ಅದರಲ್ಲಿ ಈಗ ಈ ಒಂದು ನನ್ನ ಸಂಕಷ್ಟವನ್ನು ಅರ್ಥಕೊಂಡಂತಹ ಇದೇ ನಮ್ಮ ದೊಡ್ಡಬಳ್ಳಾಪುರದ ಮಾನ್ಯ ಶ್ರೀ ಮಾಜಿ ಕರ್ನಾಟಕದ ಗೃಹಮಂತ್ರಿಗಳಾಗಿದ್ದು ಕೇಂದ್ರದಲ್ಲಿ ಮಂತ್ರಿಗಳಾಗಿ ಒಂದು ಬೃಹತ್ ವಿದ್ಯಾಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥವ್ರು ನನ್ನ ಎಪ್ಪತ್ತ್ಮೂರನೇ ಏಜನ್ನು ಕೂಡ ಪರಿಗಣನೆಗೆ ತಗೊಳ್ಳದೆ ಅವರ ಮಗ ಅವರು ನನಗೆ, ನೀವು ದಯಮಾಡಿ ನಮ್ಮ ವಿದ್ಯಾಸಂಸ್ಥೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ನೀವು ಬರೀತಕ್ಕಂಥ ಸುಂದರ ಬರವಣಿಗೆಯನ್ನು ಮಕ್ಕಳಿಗೆ ಕಲಿಸೋದ್ರ ಮುಖಾಂತರ ನೀವು ನೀವು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಬನ್ನಿ, ಭಗವಂತ ನಿಮ್ಗೆ ಆಯುಷ್ ಕೊಟ್ಟಿರೋವರೆಗೂ ನಮ್ಮಲ್ಲಿ ನೀವು ಕೆಲಸ ಮಾಡ್ಕೊಂಡು ಹೋಗಿ ಅಂತೇಳಿ ಇರೋದಕ್ಕೆ, ವಾಸ ಇರೋದಕ್ಕೊಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟದ್ರ ಜೊತೆಗೆ ಒಂದು ಸಣ್ಣ ಅಮೌಂಟನ್ನು ನನ್ನ ಖರ್ಚಿಗೆ ಹಾಕ್ತಾಯಿದ್ದಾರೆ. ಅದು ನನ್ನ ಮೆಡಿಸಿನ್ಸ್ಗೂ ಕೂಡ ಸಾಲದೆ ಬರ್ತಾಯಿದೆ. ಜೀವ ಉಳಿಸ್ಕೊಳ್ಳೋದಕ್ಕಾಗಿ ಲಕ್ಷಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿ ನಾನೇನೋ ಉಳ್ಕೊಂಡೆ. ನಾನು ಇದ್ದ ಸಂ ನಾನು ಉಳ್ಕೊಂಡು ಈ ಸಂದರ್ಭದಲ್ಲೇ ಮಗಳಿಗೆ ಆರೋಗ್ಯ ಏರುಪೇರಾಗಿ ಮಗಳು ನನ್ನ ಕಣ್ಣು ಮುಂದೆಯೇ ಕಳೆದ ಒಂದು ವರ್ಷ ಎರಡು ತಿಂಗಳ ಹಿಂದೆ ತೀರ್ಕೊಂಡ್ಳು. ಮಗಳನ್ನು ಉಳಿಸ್ಕೊಳ್ಳೋ ಪ್ರಯತ್ನಕ್ಕಾಗಿ ಮತ್ತೆ ಸಾಲ ಮಾಡಬೇಕಾದ ಪರಿಸ್ಥಿತಿ ಬಂದು ಸಾಲದ ಸಂಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ನನಗೆ ದುಡಿಮೆ ಮಾಡ್ತಕ್ಕಂಥ ಮಕ್ಕಳು ಇಬ್ಬರಿದ್ದಾರೆ. ಅವರು ದುಡಿಮೆ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಬಂಡವಾಳ ಇಲ್ದಂಗೆ ಆಗೋಗ್ಬಿಟ್ಟು ಯಾಕನ್ನ ಬದುಕಿದ್ನೋ ಅನ್ನೋಷ್ಟು ಬೇಸರ ಬಂದುಬಿಟ್ಟಿದೆ ನನ್ನ ಜೀವನದಲ್ಲಿ. ಹಾಗಾಗಿ ನಮ್ಮ ಜೀವನ ಸುಸೂತ್ರವಾಗಿ ನಡ್ಕೊಂಡು ಹೋಗೋದಕ್ಕಾಗಿ ಆ ವ್ಯವಹಾರ, ನಿಂತೋಗಿರೋ ವ್ಯವಹಾರ ಮತ್ತೆ ಚಾಲನೆ ಮಾಡ್ಕೊಂಡು ಹೋಗೋದಕ್ಕಾಗಿ ನಾನು ಎಲ್ಲ ನಮ್ಮ ವೀಕ್ಷಕ ಬಂಧುಗಳಿಗೆ, ಸಾರ್ವಜನಿಕ ಬಂಧುಗಳಿಗೆ ದಯಮಾಡಿ ನನ್ನ ಒಂದು ಮಾಹಿತಿಯನ್ನು ಈ ಒಂದು ಇದರಲ್ಲಿ ಹಾಕ್ತಾರೆ. ಆ ಇದಕ್ಕೆ ತಾವು ಸ ನನಗೆ ನೆರವನ್ನು ನೀಡೋದ್ರ ಮುಖಾಂತರ ಮತ್ತು ನನಗೆ ಒಂದು ಬ ವ್ಯವಸ್ಥಿತವಾಗಿ ನನ್ನ ಜೀವನವನ್ನು ಸುಗಮವಾಗಿ ನಡ್ಕೊಂಡು ಹೋಗೋ ಥರದಲ್ಲಿ ವ್ಯವಹಾರ ಮುಂದುವರಿಸ್ಕೊಂಡು ಹೋಗೋದಕ್ಕೆ ತಾವುಗಳೆಲ್ಲ ಒಳ್ಳೆಯ ಮನಸ್ಸಿನಿಂದ ನನಗೆ ದಯಮಾಡಿ ಸಹಕಾರ ಕೊಟ್ಟು ಮತ್ತೆ ಹೊಸ ಜೀವನವನ್ನು ನಾನು ನಡ್ಕೊಂಡು ಹೋಗೋದಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಅತ್ಯಂತ ನಾನು ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಆ ಬೌರಿಂಗ್ ಆಸ್ಪತ್ರೆಯ ಡಾಕ್ಟರ್ಗಳು ಕೊಟ್ಟ ಅವರ ರಿಪೋರ್ಟ್ಗಳು, ಡಾಕ್ಯುಮೆಂಟ್ಸು ಬೇಕಾದಷ್ಟು ಅದರ ಬಗ್ಗೆ ತುಂಬಿ ತುಂಬಿ ಇಟ್ಟುಬಿಟ್ಟಿದ್ದೀನಿ. ಅದು ಅಪಾರ ಪ್ರಮಾಣದ ಹಣ ಖರ್ಚಾಗ್ತಾ ಇದೆ. ಕಾಸ್ಟ್ಲಿ ಮೆಡಿಸಿನ್ಸ್ ಬರ್ಕೊಡ್ತಾ ಇದ್ದಾರೆ. ಜನರಿಕಲ್ ಸಿಗಲ್ಲ, ಪೇಟೆಂಟ್ಸ್ ಡ್ರಗ್ ಡ್ರಗ್ಸ್ ಆದ್ದರಿಂದ ಅದು ಸಂಬಂಧಪಟ್ಟು ಏನು ಬರ್ಕೊಟ್ಟಿದ್ದಾರೋ ಅದೇ ತಗೊಳ್ಬೇಕು. ಅತ್ಯಂತ ದುಬಾರಿ ಬೆಲೆಯ ಔಷಧಗಳಾದ್ದರಿಂದ ಈಗ ನನಗೆ ಆ ರಿಪೋರ್ಟಲ್ಲಿ ಹೇಳಿರೋ ಪ್ರಕಾರ ಕ್ರಿಯೇಟಿನ್ ವೇರಿಯೇಷನ್ ಇತ್ತು. ಈಗ ಒಂದು ಕಂಟ್ರೋಲ್ಗೆ ತರತಕ್ಕಂಥ ಪ್ರಯತ್ನ ಮಾಡ್ತಾ ಆಹಾರದ ಕ್ರಮದಲ್ಲಿ ಹೀಗೇ ಇರಬೇಕು ಅಂತ ಅವ್ರು ಹೇಳಿರೋದನ್ನು ಅದಕ್ಕೆ ಡಬ್ಬಲ್ಲೇ ನಾನು ಪಾಲಿಸ್ಕೊಂಡು ಬರ್ತಾ ಇರೋದ್ರಿಂದ ಇವತ್ತು ನನಗೆ ಹೊರಟೋಗಿದ್ದ ಧ್ವನಿ, ವಾಯ್ಸು ಮತ್ತೆ ವಾಪಸ್ ಕೊಟ್ಟಿದ್ದಾರೆ. ಬರವಣಿಗೆ ಮಾಡ್ತಿದ್ದಂಥ ಕೈ ಶಕ್ತಿ ಮತ್ತೆ ವಾಪಸ್ ಬಂದಿದೆ. ಆದರೆ ಕಾಲಲ್ಲಿ ಮಾತ್ರ ಶಕ್ತಿ ಇಲ್ದಂಗೆ ಆಗೋಗಿದೆ. ಇವತ್ತು ಅಷ್ಟೇ ಉತ್ಸಾಹದಿಂದ ನನ್ನ ಕೋಲಿಡ್ಕೊಂಡಾದರೂ ನಾನು ರಾಜ್ಯ ಸುತ್ತೋದಕ್ಕೆ ನಾನು ಸಿದ್ಧನಿದ್ದೀನಿ. ಆ ಉತ್ಸಾಹ ನನಗೆ ಕಮ್ಮಿಯಾಗಿಲ್ಲ, ಆ ಚಿಲುಮೆ ಆಗಿದೆ. ನನ್ನ ಒಂದು ಈ ಪ್ರಾಮಾಣಿಕ ಪ್ರಯತ್ನವನ್ನು, ಈ ಕಾರ್ಯವನ್ನು ನಿರಂತರವಾಗಿ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಜನತೆ ನೀವೆಲ್ಲ ಸಂಪೂರ್ಣ ಸಹಕಾರ ನೀಡೋದರ ಮುಖಾಂತರ ನನ್ನ ಬದುಕಿಗೆ ಒಂದು ಭದ್ರತೆಯನ್ನು ರೂಪಿಸ್ಕೊಡ್ಕೊ ಕೊಡಬೇಕು ತಾವುಗಳೆಲ್ಲ ಅಂತೇಳಿ ತಮ್ಮಲ್ಲಿ ನಾನು ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎರಡನೇ ಎರಡೂ ಕಿಡ್ನಿಗಳು ದುರ್ಬಲಗೊಂಡಿವೆ. ಆ ದುರ್ಬಲಗೊಂಡಿರ್ತಕ್ಕಂಥ ಕಿಡ್ನಿಗಳ ಸ್ಟೇಟಸ್ ಏನಿದೆ ಅದನ್ನು ಇದೇ ಥರ ಕಾಪಾಡ್ಕೊಂಡೋಗಿ, ಇಲ್ಲ ಅಂದರೆ ನೀವು ಡಯಾಲಿಸಿಸ್ಗೆ ಹೋಗಬೇಕಾಗುತ್ತೆ ಅಂತ ಕೂಡ ಡಾಕ್ಟರ್ಗಳು ಹೇಳಿರೋದ್ರಿಂದ ಭಾಳ ಎಚ್ಚರಿಕೆಯಿಂದ ನಾನು ಇದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕಾಲ ಕಾಲಕ್ಕೆ ಔಷಧಿಗಳು, ಟೆಸ್ಟ್ಗಳು ಪ್ರತಿಯೊಂದು ಆಗಬೇಕಾಗಿದೆ. ದಯಮಾಡಿ ಎಲ್ಲರೂ ದಯವಿಟ್ಟು ಸಹಕಾರ ನೀಡಬೇಕು ಅಂತ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ನಿಮ್ಮ ಧರಣಿ ನ್ಯೂಸ್ ಚಾನೆಲ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.